Hi friends, welcome back to my channel. Friends, ನಾನು ಅಲ್ಟಿಮೇಟಾಗಿ ಇವತ್ತು ಅರ್ಜೆಂಟಲ್ಲಿ ಒಂದು ಸಣ್ಣ ವಿಡಿಯೋನ ಮಾಡೋಣ ಅಂತ ಬಂದೆ. ನಾನು ಹೊರಗಡೆ ನೋಡಿದರೆ ಸಿಕ್ಕಾಪಟ್ಟೆ ಮೋಡ ಕವಿದಿತ್ತು, ನನಗೆ ಭಯನೇ ಆಯಿತು. ಅದಕ್ಕೆ ನಿಮ್ಮೆಲ್ಲರಿಗೂ ಪ್ರೇ ಮಾಡೋಣ, ಮಾಡಲಿಕ್ಕೆ ಹೇಳೋಣ ಅಂತ ನಾನು ಈ ವಿಡಿಯೋನ ಮಾಡಿದ್ದು. ಫ್ರೆಂಡ್ಸ್, ಇವತ್ತು ಪ್ಲೀಸ್ ಎಲ್ಲರೂ ದೇವ್ರ ಹತ್ರ ಬೇಡ್ಕೊಳ್ಳಿ, ಯಾಕೆಂದರೆ ಇವತ್ತು I P L final match ಇದೆ. ನಮ್ಮ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಟೀಮ್ ಇವತ್ತು ಫೈನಲ್ಲಿಗೆ ಹೋಗಿದೆ. ಎಷ್ಟೋ ವರ್ಷದ ನಂತರ ಇವತ್ತು ಫೈನಲಲ್ಲಿ ನಮ್ಮ ನೆಚ್ಚಿನ ಟೀಮ್ ಫೈನಲಿಗೆ ಹೋಗಿದೆ. ಪ್ಲೀಸ್ ಗೆಲ್ಲೇಬೇಕು, ಅದಕ್ಕಾಗಿ ಪ್ರೇ ಮಾಡಿ, ಮಳೆ ಬರ್ದಂಗಾಗಲಿ ಅಂತ ಪ್ರೇ ಮಾಡಿ. ಇವತ್ತು ಬೆಳಗಿಂದ ಎಷ್ಟು ಚೆನ್ನಾಗಿ ಬಿಸಿಲಿದೆ, ಇವತ್ತು ಮಳೆ ಬರಲ್ಲ ಅಂತ ವೆದರ್ ಫಾರ್ಕಾಸ್ಟಲ್ಲಿತ್ತು. ಆದರೆ ನೋಡಿದರೆ ಈಗ ಇದ್ದಕ್ಕಿದ್ದಂಗೆ ಮೋಡ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಮಧ್ಯಾಹ್ನದಿಂದ ಮೋಡ, ಆದರೆ ಈಗ ತುಂಬಾ ಮೋಡ ಆಗಿದೆ. ಅದಕ್ಕೆ ಆ ಮೋಡ ಮೋಡ ಹೋಗಿಬಿಡಲಿ, ಬೇಗ ಗಾಳಿ ಬಂದು ಮೋಡವನ್ನು ಹಾರಿಸ್ಬಿಡಲಿ, ಆದಷ್ಟು ಬೇಗ ಬಿಸಿಲು ಬರಲಿ, ಮತ್ತು ಮಳೆ ಬರ್ದಂಗಾಗಲಿ ಅಂತ ಎಲ್ಲರೂ ದೇವ್ರ ಹತ್ರ ಬೇಡ್ಕೊಳ್ಳಿ. ನಮ್ಮ ನೆಚ್ಚಿನ ಟೀಮ್ ಗೆಲ್ಲಬೇಕು. ತುಂಬ ವರ್ಷ ನಂತರ ಇವತ್ತು ಫೈನಲ್ ಮ್ಯಾಚಿಗೆ ಹೋಗಿದೆ. ಆಮೇಲೆ ಇನ್ನೊಂದು ಅಂದರೆ, ಎಷ್ಟೋ ಲಕ್ಷಾನುಗಟ್ಲೆ ಜನರು, ಲಕ್ಷಾನುಗಟ್ಟಲೆ ಜನರು ಅಲ್ಲಿ ಸ್ಟೇಡಿಯಮ್ಮಿಗೆ ಬಂದು ವೇಟ್ ಮಾಡ್ತಾರೆ. ಅದಕ್ಕಾಗಿ ಯಾರಿಗೂ ನಿರಾಶೆ ಆಗ್ದಂಗಿರಲಿ. ಇವತ್ತು ಮಳೆ ಬರದೆ ದೇವರೇ ಪ್ಲೀಸ್ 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 ಇವತ್ತು ಮ್ಯಾಚ್ ಫೈನಲ್ ಮ್ಯಾಚ್ ಆಗಲಿ, ಚೆನ್ನಾಗಾಗಲಿ, ನಮ್ಮ ನೆಚ್ಚಿನ ಟೀಮ್ ಗೆಲ್ಲಿ ಅಂತ ನಾನು ಅದಕ್ಕೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಪ್ಲೀಸ್ ನೀವೆಲ್ಲರೂ ಪ್ರೇ ಮಾಡಿ, ಇವತ್ತು ಮಳೆ ಬರದೇ ಇರಲಿ. ಎಲ್ಲ ವರ್ಷವೂ Ahemedabadalli ಇಷ್ಟು ಬೇಗ ಮಳೆ ಬರ್ತಾ ಇರಲಿಲ್ಲ, ಜೂನ್ ಎಂಡಲ್ಲಿ ಬರೋದು. ಈ ವರ್ಷ ನೋಡಿ ಎಷ್ಟೋ ದಿವಸದಿಂದ ಮಳೆಗಾಲ, ಎಲ್ಲ ಕಡೆ ಮಳೆಗಾಲ ಅಂದರೆ ಇಲ್ಲೂ ಮಳೆಗಾಲ ಬರ್ತಾ ಇದೆ. ಆದರೆ ಈ ಮಳೆ ಬರದೇ ಇದ್ದಂಗೆ ತಡಿಲಿ ಇವತ್ತು ದೇವರು, ಹೇಗಾದರೂ ಮಾಡಲಿ, ಇವತ್ತಿನ ಒಂದು ದಿನ ಮಳೆ ಬರದೇ ಇರಲಿ ಅಂತ ಪ್ರೇ ಮಾಡಿ ಪ್ಲೀಸ್ ಎಲ್ಲರೂ. ಆದರೆ ಮಳೆ ಬರಲ್ಲ, ಬಿ ಪಾಸಿಟಿವ್, ಮಳೆ ಬರಲ್ಲ ಇವತ್ತು. I P L final match ಆಗುತ್ತೆ ಅಂತ ಅಂದ್ಕೊಳ್ಳೋಣ. I P L match ಆಗೇ ಆಗುತ್ತೆ, ನಮ್ಮ ನೆಚ್ಚಿನ ಟೀಮ್ ಗೆದ್ದೇ ಗೆಲ್ಲುತ್ತೆ ಅಂತ ನಾವೊಂದು ಹೋಪ್ ಇಟ್ಕೊಳ್ಳೋಣ. ಖಂಡಿತ ಇವತ್ತು I P L final ಮ್ಯಾಚ್ಗೆ ಜೈ ಹೋ, ಮತ್ತು ನಮ್ಮ ನೆಚ್ಚಿನ ಟೀಮ್ಗೆ ಜೈ ಹೋ, ಗೆಲ್ಲಿ. All the best for I P L final players ಎಲ್ರಿಗೂ ಆಲ್ the best ಅಂತ ಹೇಳ್ತೀನಿ. ಚೆನ್ನಾಗಿ ಆಡ್ತಾರೆ ಎಲ್ಲರೂ ಇವತ್ತು, ಖಂಡಿತ ಕಪ್ ನಮ್ಮದೇ ಆಗುತ್ತೆ. ಇಷ್ಟು ಹೇಳಿ ನಾನು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅಷ್ಟೇ. ಪ್ಲೀಸ್ ಪ್ಲೀಸ್ ನೀವು ಪ್ರೇ ಮಾಡಿ ಎಲ್ಲರೂ. ಯಾರ್ಯಾರು I P L fans ಇದ್ದೀರಾ, ಎಲ್ಲರೂ ಫ್ಯಾನ್ಸ್ ಇಲ್ಲದೆ ಹೋದವರು ಸಹ ಪ್ರೇ ಮಾಡಿ, ಮಳೆ ಬರಬಾರ್ದು ಇವತ್ತು. ಆಟ ಮುಗಿದ್ಮೇಲೆ ರಾತ್ರಿ ಬೇಕಾದರೆ, ಬೆಳಗ್ಗೆ ಬೆಳಗಾದ ಮೇಲೆ ಬೇಕಾದರೆ ಎಷ್ಟು ಬೇಕಾದರೂ ಮಳೆ ಬರಲಿ, ಆದರೆ ಆ ಟೈಮ್ನಲ್ಲಿ ಮಳೆ ಬರದೇ ಇರಲಿ ಅಂತ ಬೇಡ್ಕೊಳ್ಳಿ ಪ್ಲೀಸ್ ಎಲ್ಲರೂ. ಇದೇ ನನ್ನ ಇವತ್ತು ವಿನಂತಿ ಮಾಡ್ತಾಯಿದ್ದೀನಿ, ಎಲ್ರಿಗೂ ಹೇಳ್ತಾ ಇದ್ದೀನಿ. ಆದಷ್ಟು ನಾವು ಎಷ್ಟು ಪ್ರೇ ಮಾಡ್ತೀವಿ ಅಷ್ಟು ದೇವರು ಕೇಳ್ತಾನೆ, ಮಳೆ ಬರದೇ ಇರಲಿ ಅಂತ. All the best for all the players, ನಮ್ಮ ಟೀಮ್ ಗೆದ್ದೇ ಗೆಲ್ಲಿ ಅಂತ ಬೇಡ್ಕೊಳ್ಳೋಣ. ಹಾಗೂ ಇವತ್ತು ಫಸ್ಟ್ ಟೈಮ್ ನನ್ನ ಚಾನಲಿಗೆ ಬಂದಿರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಹೇಗೆ ಅನ್ನಿಸ್ತು ಅಂತ ಹೇಳಿ, ವಿಡಿಯೋ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank you friends. ಮತ್ತೊಮ್ಮೆ ಹೇಳ್ತೀನಿ, ಮಳೆ ಬರದೆ ಬರದೇ ಇರಲಿ ಅಂತ ಬೇಡ್ಕೊಳ್ಳೋಣ. ಇವತ್ತು ಮಳೆ ಬರದೆ I P L final match ಆಗಲಿ, ಚೆನ್ನಾಗಾಡಲಿ ಎಲ್ಲರೂ ಅಂತ ನಾನು ಹೇಳ್ತಾ ಇದ್ದೀನಿ. ಓಕೆ, ಮುಗಿಸ್ತಾ ಇದ್ದೀನಿ ಈ ವಿಡಿಯೋನ. ಈ ಸಲ ಕಪ್ ನಮ್ಮದೇ.